ಕೃಷಿ ಹೊಂಡ ಟಾರ್ಪಲ್ ಅಂತ ಹೇಳ್ತೀವಲ್ಲ, ಅದು ಮಾಡ್ತೀವಿ ನಾವು. ಕೃಷಿ ಹೊಂಡ ವಾಟರ್ ಸಪ್ಲೈ ಕರ್ನಾಟಕ ಗೌರ್ಮೆಂಟ್ ಜೊತೆ ಟೈಅಪ್ ಆಗಿದೆ. 8 ಇನ್ಸ್ಟಾಲೇಷನ್ ಟೀಮ್ ಇದೆ ನಮ್ಮ ಹತ್ರ. ಸೊ ಆನ್ ಸೈಟ್ ಇನ್ಸ್ಟಾಲೇಷನ್ನೇ ಮಾಡೋದು ನಾವು ಎಲ್ಲ ಕಡೆ ಹೋಗಿ. ಸರ್ ನಮಸ್ಕಾರ, ಪ್ರತೀಕ್ ಬನ್ಸಾಲಿ ಅಂತ. ನಮ್ಮದು Green Plast ಅಂತ ಕಂಪ್ನಿ ಇದೆ ಬೆಂಗಳೂರು ಜಿಗ್ನಿದಲ್ಲಿ. So we are manufacturers of HDP geo membrane, ಕೃಷಿ ಹೊಂಡ ಟಾರ್ಪಲ್ ಅಂತ ಹೇಳ್ತೀವಲ್ಲ, ಅದು ಮಾಡ್ತೀವಿ ನಾವು. ಸೊ ಥ್ರೂಔಟ್ ಸೌತ್ ಇಂಡಿಯಾ ನಮ್ಮ ಸರ್ವಿಸ್ ಇದೆ. ನಾವು ಕೃಷಿ ಹೊಂಡ ಇವಾಗ ಆಲ್ಮೋಸ್ಟ್ 11 ವರ್ಷ ಆಯಿತು. 11 ವರ್ಷದಿಂದ ಇದೇ ಕೆಲಸ ಮಾಡ್ತಾಯಿದ್ದೀವಿ. ಸೊ ಕೃಷಿ ಹೊಂಡ ಎನಿ ಟೈಪಲ್ಲಿ, ಚಿಕ್ಕದಿರಲಿ ದೊಡ್ಡದಿರಲಿ ಎಲ್ಲ ಮಾಡ್ಕೊಡ್ತೀವಿ. ವಿತ್ ಇನ್ಸ್ಟಾಲೇಷನ್ ಇರುತ್ತೆ. ಇನ್ಸ್ಟಾಲೇಷನ್ ಎಲ್ಲ ನಾವೇ ಮಾಡ್ಕೊಡೋದು. ಸೊ ನಮ್ಮ ಹತ್ರ HDPಯಲ್ಲಿ ನಿಮಗೆ ವೋವನ್ ಫ್ಯಾಬ್ರಿಕಲ್ಲಿದೆ, ನಾನ್ ವೋವನ್ ಫ್ಯಾಬ್ರಿಕಲ್ಲಿದೆ. ವಾಟರ್ ಸ್ಟೋರೇಜ್ಗೋಸ್ಕರ ರೈತರು ಕೇಳ್ತಾರೆ, ಫಿಶ್ ಫಾರ್ಮಿಂಗ್ಗೋಸ್ಕರ ಕೇಳ್ತಾರೆ, ಎಲ್ಲ ಥರದ್ದು HDP Jio membrane ನಮ್ಮ ಹತ್ರ ಸಿಗುತ್ತೆ. ಸರ್ ರೇಟ್ ಇವಾಗ ಹೆಂಗಾಗುತ್ತೆ ಅಂದರೆ ಡಿಪೆಂಡಿಂಗ್ ಆನ್ ಸೈಜ್ ಮೇಲೆ, ಸೈಜ್ ಅಂದರೆ ಏರಿಯಾ ಮೇಲೆ ನಾವು ಸಜೆಸ್ಟ್ ಮಾಡ್ತೀವಿ. 300 ಮೈಕ್ರೋನ್ ಹೋಗಬೇಕು, 500 ಮೈಕ್ರೋನ್ ಹೋಗಬೇಕು, 750 ಮೈಕ್ರೋನ್ ಬೇಕು, ಅದರಲ್ಲಿ ರೇಟ್ ಆಗುತ್ತೆ. ಅದು ಬಿಟ್ಟು ನೆಕ್ಸ್ಟ್ ಬಂದುಬಿಟ್ಟು ಹೆಂಗೇನಿದ್ರೆ ಲೈಫ್ ಬಗ್ಗೆನೂ ಕೇಳ್ತೀವಿ. ಸಪೋಸ್ ಲೀಸ್ ಲ್ಯಾಂಡ್ ಇದ್ದರೆ ರೇಟ್ ಕಮ್ಮಿ ಇರುತ್ತೆ, ಕಮ್ಮಿ ಕ್ವಾಲಿಟಿದು ಮಟೀರಿಯಲ್ ಇದೆ, ನಮ್ಮ ಹತ್ರ ಹೈ ಕ್ವಾಲಿಟಿದು ಇದೆ. ಸೊ ಡಿಪೆಂಡಿಂಗ್ ಆನ್ ಫಾರ್ಮರ್ಸ್ ರಿಕ್ವೈರ್ಮೆಂಟು ನಾವು ಅವ್ರಿಗೆ ಎಲ್ಲ ಸಜೆಷನ್ ಕೊಡೋದು. ಸೊ ವಾರಂಟಿ ಇವಾಗ 500 ಮೈಕ್ರೋನ್ದು it is for 5 years UV warranty ಬರುತ್ತೆ. ಲೈಫ್ ಆರಾಮಾಗಿ 12 to 15 years ಬಂದೇ ಬರುತ್ತೆ ಸರ್ ಹೈ ಕ್ವಾಲಿಟಿದು. ಲೋ ಕ್ವಾಲಿಟಿ ತೊಗೊಂಡ್ರೆ ಒಂದು 3 years UV warranty ಬರುತ್ತೆ. ಲೈಫ್ ಅರೌಂಡ್ ನಿಮಗೆ 5 to 6 years ಆರಾಮಾಗಿ ಬರುತ್ತೆ ಸರ್. ಹಾಂ, GSM ಅದೇ, ಅದು ನಾವು ಸಜೆಷನ್ ಫಾರ್ಮರ್ ಮೇಲೆ ಡಿಪೆಂಡ್ ಆಗುತ್ತೆ. ಅದು ಹೊಂಡ ಸೈಜ್ ಏನು ಮಾಡಿದ್ದಾರೆ, ಅಪ್ಲಿಕೇಶನ್ ಏನಿದೆ, ಅದ್ರ ಮೇಲೆ ನಾವು ಸ್ವಲ್ಪ ಸಜೆಸ್ಟ್ ಮಾಡೋದು. ನಮ್ಮದು ವೆಬ್ಸೈಟ್ ಇದೆ, www.thegreenplast.com ಇದೆ. ನನ್ನ ಮೊಬೈಲ್ ನಂಬರ್, ನಾನು ನಮ್ಮ ವಿಸಿಟಿಂಗ್ ಕಾರ್ಡ್ ನಿಮ್ಗೆ ಕೊಟ್ಟಿರ್ತೀನಿ. ಸೊ ಥ್ರೂಔಟ್ ಕರ್ನಾಟಕ, ತಮಿಳ್ನಾಡು, ಆಂಧ್ರ ಎಲ್ಲ ಕಡೆ ನಾವು ಕೆಲಸ ಮಾಡ್ತಾಯಿದ್ವಿ. 8 ಇನ್ಸ್ಟಾಲೇಷನ್ ಟೀಮ್ ಇದೆ ನಮ್ಮ ಹತ್ರ. ಸೊ ಆನ್ ಸೈಟ್ ಇನ್ಸ್ಟಾಲೇಷನ್ನೇ ಮಾಡೋದು ನಾವು ಎಲ್ಲ ಕಡೆ ಹೋಗಿ. ಸೊ ರೈತರಿಗೆ ಟೋಟಲ್ ಎಲ್ಲ ನಾವೇ ಮಾಡ್ಕೊಡ್ತೀವಿ ಸಪೋರ್ಟ್. ಇಡೀ ಇಂಡಿಯಾದಲ್ಲಿ ಮಾಡ್ತೀವಿ, but specially we are specialise in South India completely. ಅವ್ರು ಹೊಂಡ ರೆಡಿ ಮಾಡಿ ಕೊಡಬೇಕಾಗತ್ತೆ, ಅಂದರೆ ಎಕ್ಸ್ಕವೇಷನು. ಅದರಲ್ಲೂ ಬೇಕಂದ್ರೂ ನಾವು ಹೆಲ್ಪ್ ಮಾಡ್ತೀವಿ. ನಮ್ಗೆ ಕಾಂಟ್ಯಾಕ್ಟ್ ಮಾಡುವಾಗ ಅದು ಸೈಜ್ ಹೆಂಗೆ ಮಾಡಬೇಕು, ಕೆಪಾಸಿಟಿ, ವಾಟರ್ ಕೆಪಾಸಿಟಿ ಹೆಂಗಾಗುತ್ತೆ, ಏನಾಗುತ್ತೆ ಎಲ್ಲ ನಾವು ಸಜೆಸ್ಟ್ ಮಾಡ್ತೀವಿ. ಸ್ಲೋಪ್ಸ್ ಹೆಂಗೆ ಮಾಡಬೇಕು, ಯೂಶಲಿ ಸ್ಲೋಪ್ಸ್ ಹೆಂಗೆ ಮಾಡಬೇಕು, ಫೆನ್ಸಿಂಗ್ ಹೆಂಗೆ ಮಾಡಬೇಕು, ಅದೆಲ್ಲ ನಾವು ಮುಂಚೆನೇ ಹೇಳ್ಕೊಡ್ತೀವಿ ಅವ್ರಿಗೆ ಫೋನಲ್ಲಿ ಕಾಂಟ್ಯಾಕ್ಟು. ಒಂದು ಸಲ ಆದಮೇಲೆ ಎಕ್ಸ್ಕವೇಷನ್ ಎಲ್ಲ ಅವ್ರ ಪಾಡಕ್ಕೆ ಬರುತ್ತೆ. ಯಾಕಂದರೆ ನಾವು ಎಕ್ಸ್ಕವೇಷನ್ ನಾವು ತೊಗೊಳಕ್ಕಾಗಲ್ಲ, ಒಂದೊಂದು ಊರಲ್ಲಿ ಒಂದೊಂದು ರೇಟ್ ಇರುತ್ತೆ JCBದು. ಬಟ್ ಅವನು ಸಜೆಷನ್ ಹೆಂಗೆ ಪಾಂಡ್ ಆಕಾರ ಹೆಂಗೆ ಮಾಡಬೇಕು, ಲೆಂತ್ ಎಷ್ಟು, ವಿಡ್ತ್ ಎಷ್ಟು, ಕೆಪಾಸಿಟಿ ಹೆಂಗೆ ಕ್ಯಾಲ್ಕುಲೇಟ್ ಮಾಡಬೇಕು ಎಲ್ಲ ಹೇಳ್ಕೊಡ್ತೀವಿ ಅವ್ರಿಗೆ ನಾವು. ಅದಾದಮೇಲೆ ಬೇಕಂದರೆ ನಾವು ಲೈನಿಂಗ್ ಹಾಕ್ಕೊಡೋದು ಎಲ್ಲ ಕೆಲಸ ನಮ್ಮದು. ಸರ್ UV warranty ಕೊಡ್ತೀವಿ ನಾವು. ಇವಾಗ ನೋಡಿ, ನೀವು ಲೋಕಲ್ ಟಾರ್ಪಲಿನ್ ಯೂಸ್ ಮಾಡಿದರೆ ಅದು UVಗೆ ವೈಟ್ ವೈಟ್ ಆಗಿ ಪುಡಿ ಪುಡಿ ಥರಾಗಿ ಇದಾಗ್ಬಿಡುತ್ತೆ. ನಾವು ಇದಕ್ಕೆಲ್ಲ 5 years warranty ಕೊಡ್ತಾ ಇದ್ದೀವಿ ಸರ್. ಸರ್ವಿಸು ನಮ್ಮದು ಆಫ್ಟರ್ ಸೇಲು ಇರುತ್ತೆ. ಇದರಲ್ಲಿ ನಮ್ಮ ಹತ್ರ ಟೋಟಲ್ಲು 15 ಜನ ಕೆಲಸ ಮಾಡ್ತಾ ಇದ್ದಾರೆ, 8 ಟೀಮ್ ಇದೆ. ಸೊ ಸರ್ವಿಸ್ ಎಲ್ಲ ಇಮಿಡಿಯೇಟ್ ಇರುತ್ತೆ. ಇದರಲ್ಲಿ ಸರ್ವಿಸ್ ಅಂದರೆ ಮೇಜರ್ ಇಶ್ಯೂ ಬರೋದು, ನೀವು ಪಾಂಡ್ಗೆ ಫೆನ್ಸಿಂಗ್ ಹಾಕಿಲ್ಲ, ಸಪೋಸು ನಾಯಿ ಬಿದ್ದೋಯ್ತು, ಹಸು ಬಿದ್ದೋಯ್ತು, ಅವಾಗ ಡ್ಯಾಮೇಜ್ ಆಗುತ್ತೆ. ಆ ಡ್ಯಾಮೇಜನ್ನು ರಿಪೇರ್ ಮಾಡಿಕೊಡ್ತೀವಿ sir. Sir, throughout ಕರ್ನಾಟಕ, ತಮಿಳ್ನಾಡು, ಆಂಧ್ರ, ಇಂಡಿಯಾದಲ್ಲಿ ಎಲ್ಲ ಕಡೆಯೂ ಕೆಲಸ ಮಾಡಿದ್ದೀವಿ. I think more than 30,000 ಪಾಂಡ್ಸ್ಗಿಂತ ಜಾಸ್ತಿ ಮಾಡಿದ್ದೀನಿ ಸರ್. ಕೃಷಿ ಹೊಂಡ ವಾಟರ್ ಸಪ್ಲೈ ಕರ್ನಾಟಕ ಗೌರ್ಮೆಂಟ್ ಜೊತೆಲಿ ಟೈಅಪ್ ಆಗಿದೆ. ಸಬ್ಸಿಡಿ ಸ್ಕೀಮಲ್ಲಿ ನಮ್ಮ ಕಂಪ್ನಿ ಎಂಪ್ಯಾನಲ್ ಆಗಿದೆ. ಸೊ ಅಲ್ಲೆಲ್ಲ ನಾವು ಮಾಡಿಕೊಡ್ತೀವಿ. ಮೀನುಗಾರಿಕೆ, ಮೀನು ಬೆಳೆಯೋದಕ್ಕೆ ಮಾಡ್ತೀವಿ. ಶ್ರಿಂಪು, ಸಿಗಡಿ ಅಂತ ಹೇಳ್ತೀವಿ ನಾವು ಕನ್ನಡದಲ್ಲಿ, ಅದು ಬೆಳೆಯೋಕ್ಕೆ ಟಾರ್ಪಲನ್ನು ಹಾಕ್ಕೊಟ್ಟಿದ್ದೀವಿ. ಸ್ಪಿರಿಲುನ ಅಂತ ಒಂದು ಬರುತ್ತೆ, ಅದನ್ನು ನಾವು ಅದಕ್ಕೂ ಲೈನಲ್ಲಿ ಹಾಕ್ಕೊಡ್ತೀವಿ. So almost all types of HDP, geomembrane ಎಲ್ಲೆಲ್ಲಿ ಯೂಸ್ ಆಗುತ್ತೆ ಎಲ್ಲ ಮಾಡಿಕೊಟ್ಟಿದ್ದೀವಿ. ವೇಸ್ಟ್ ಡಂಪೇಜ್, ಲ್ಯಾಂಡ್ ಫಿಲ್ ಡಂಪೇಜ್ ಇರುತ್ತಲ್ಲ, ಅದರಲ್ಲೂ ನಾವು ಮಾಡಿಕೊಡ್ತೀವಿ. ಕೃಷಿ ಹೊಂಡಗೆ ನಿಮಗೆ ಕರ್ನಾಟಕದಲ್ಲಿ ತೋಟಗಾರಿಕೆ ಇಲಾಖೆಯಿಂದ ಸಬ್ಸಿಡಿ ಇದೆ. ಸೊ ಅದು ಫಿಕ್ಸ್ ಸೈಜಸ್ ಇದ್ದಾವೆ. 4500 cubic meter, 6000 cubic meter, 9000 cubic meter. So 4000 cubic ಮೀಟರ್ಗೆ 3 ಲಕ್ಷ ರೂಪಾಯಿ ಸಿಗುತ್ತೆ. 6500 ಕ್ಯೂಬಿಕ್ ಮೀಟರ್ಗೆ 4 ಲಕ್ಷ ಸಿಗುತ್ತೆ. 9000 ಕ್ಯೂಬಿಕ್ ಮೀಟರ್ಗೆ ನಿಮಗೆ 5 ಲಕ್ಷ ಸಿಗುತ್ತೆ ಸಬ್ಸಿಡಿ. ಸೊ ಅದು ನೀವು ನಿಮ್ಮ ತಾಲೂಕಿಂದ ತೋಟಗಾರಿಕೆ ಇಲಾಖೆ ಆಫೀಸಲ್ಲಿ ಹೋಗಿ ಅರ್ಜಿ ಹಾಕಬೇಕಾಗತ್ತೆ. ಸೊ ಅದರಲ್ಲಿ ಮಿನಿಮಮ್ ನಿಮಗೆ 3 ಎಕರೆ ಲ್ಯಾಂಡ್ ಇರಬೇಕಾಗುತ್ತೆ, 3 ಎಕರೆಯಿಂದ 5 ಎಕರೆ. ಸೊ ಹೈಯರ್ ಸಬ್ಸಿಡಿ ಇರೋದು ನೀವು ಸಮುದಾಯ ಕೃಷಿ ಹೊಂಡ ಅಂತ ಹೇಳ್ತೀವಿ ಅದಕ್ಕೆ. ಸಮುದಾಯನ ಒಂದು ಕ್ರಿಯೇಟ್ ಮಾಡಿ ನೀವು ಅರ್ಜಿ ಹಾಕಬೇಕಾಗತ್ತೆ. ಆ ಅರ್ಜಿ ಹಾಕಿದ ಮೇಲೆ ನಿಮ್ಗೆ ಸ್ಯಾಂಕ್ಷನ್ ಲೆಟರ್ ಸಿಗುತ್ತೆ. ಸ್ಯಾಂಕ್ಷನ್ ಲೆಟರ್ ಆದಮೇಲೆ ನೀವು ಕೆಲಸ ಮಾಡಿಸ್ಬೋದು. ನೀವು ಅರ್ಜಿ ಹಾಕುವಾಗ ನಿಮ್ಗೆ ಒಂದು ಲಿಸ್ಟ್ ಕೊಡ್ತಾರೆ ಅಪ್ರೂವ್ ಆದಮೇಲೆ. ಆ ಲಿಸ್ಟಲ್ಲಿ 19 ಜನನ 20 ಜನ ಇದ್ದಾವೆ ಟೋಟಲು ಇಡೀ ಕರ್ನಾಟಕದಲ್ಲಿ. ಸೊ ಅದರಲ್ಲಿ ನಮ್ಮದು ಕಂಪ್ನಿ Abhinandan Petropax Private Limited ಅಂತ. ಸೊ ಆ ಕಂಪ್ನಿ ನಮ್ದು ಅಪ್ರೂವ್ಡ್ ಇದೆ ಆ್ಯಸ್ ಪರ್, ಯಾಕೆ ನಾವೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿದ್ದೀವಿ. BIS approved material ಬೇಕು, ಲೋಕಲ್ ಮಟೀರಿಯಲ್ ಅದರಲ್ಲಿ ಯೂಸ್ ಆಗಲ್ಲ. ಸೊ ನಾವೆಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟಾದ್ಮೇಲೆ ನಮ್ಮ ಕಂಪ್ನಿ ಅಪ್ರೂವ್ಡ್ ಆಗಿದೆ. 4 ವರ್ಷದಿಂದ ನಾನು ಅವ್ರು ಕೆಲಸ ಮಾಡ್ತಾ ಇದ್ದೀನಿ ಹಾರ್ಟಿಕಲ್ಚರ್. BIS certification ಇರುತ್ತೆ ಅದಕ್ಕೆ, ಕ್ವಾಲಿಟಿ ಟ್ರಸ್ಟಿಂಗ್ಗೆ. ಸೊ ಅದೇ ಕಂಪ್ನೀಸ್ನ ಹಾರ್ಟಿಕಲ್ಚರ್ ಅವರು ಅಪ್ರೂವ್ ಮಾಡಿದ್ದಾರೆ. ಎಲ್ಲ ಟಾರ್ಪಲಿನೂ ನಿಮಗೆ ಸಬ್ಸಿಡಿಗೆ ಅಪ್ರೂವ್ ಆಗಲ್ಲ. ಸೊ ಫ್ಯೂ ಪರ್ಟಿಕ್ಯುಲರ್ ಕಂಪ್ನೀಸ್ ಇದಾವೆ, ಅವ್ರಿಗೆಲ್ಲ ಅಪ್ರೂವ್ ಮಾಡಿಕೊಡ್ತಾರೆ ಸರ್.